ನಮಸ್ತೆ ಎಲ್ರಿಗೂ, ಗಿರಿಶ್ರೀ ಚಾನಲ್ಗೆ ನೀವೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಮ್ಮನೆ ಟೆರೆಸ್ ಮೇಲೆ ನಾನು ಅಂಜೂರ ಹಣ್ಣನ್ನು ಯಾವ ಥರ ಬೆಳೆದಿದ್ದೀನಿ ಅಂತ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮೊದಲು ಈ ಹಣ್ಣಿಂದ ಏನು ಉಪಯೋಗ ಅಂತ ತಿಳ್ಕೊಳ್ಳೋಣ. ಈ ಹಣ್ಣು ತಿಂದರೆ ಒಳ್ಳೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಮಕ್ಳಿಗಂತೂ ತುಂಬ ಇಷ್ಟವಾದಂಥ ಹಣ್ಣು, ದೊಡ್ಡವರು ತಿನ್ಬೋದು. ಕೊಲೆಸ್ಟ್ರಾಲು, ಶುಗರ್ ಲೆವೆಲು ಎಲ್ಲನೂ ಕಡಿಮೆ ಆಗುತ್ತೆ ಈ ಹಣ್ಣು ತಿನ್ನೋದ್ರಿಂದ. ಮತ್ತು ಇದರೊಳಗೆ ಅಧಿಕವಾಗಿ ಪ್ರೋಟೀನ್ ಮತ್ತು ಕಬ್ಬಿಣಾಂಶ ತುಂಬ ಇರುತ್ತೆ. ಇದು ದೇಹಕ್ಕೆ ಒಳ್ಳೆ ಉತ್ತಮವಾದಂಥ ಒಂದು ಹಣ್ಣು. ಇದು ತಿನ್ನೋದ್ರಿಂದ ತುಂಬ ಶಕ್ತಿನೂ ಬರುತ್ತೆ. ನಾನು ಈ ಥರ ಹಣ್ಣನ್ನು ನಮ್ಮನೆ ಟೆರೆಸ್ ಮೇಲೆ ಯಾವ ಥರ ಬೆಳೆದಿದ್ದೀನಿ ಅಂತ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ನ ನೋಡ್ತೀರೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ ಫ್ರೆಂಡ್ಸ್. ನಾನು ಈ ಗಿಡನ ನಾನು ಇನ್ನೂರು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೆ. ಇದನ್ನು ಒಂದು ಪೇಂಟ್ ಡಬ್ಬದಲ್ಲಿ ಹಾಕಿದ್ದೀನಿ. ಇದಕ್ಕೆ ಮತ್ತೆ ಅದೇ ಗಿಡದ ಕೆಳಗಡೆ ನನ್ನ ಜಾಗ ವೇಸ್ಟ್ ಆಗುತ್ತೆ ಅಂತ ನೋಡ್ತಾ ಇರ್ಬೋದು ನೀವು. ನಾನು ಸೇವಂತಿಗೆ ಗಿಡನೂ ಹಾಕಿದ್ದೀನಿ ಅದ್ರ ಜೊತೆಯಲ್ಲಿ. ಅದು ಗಿಡನೂ ಚೆನ್ನಾಗಿ ಬರ್ತಾಯಿತ್ತು, ಈ ಗಿಡನೂ ಚೆನ್ನಾಗಿ ಬರ್ತಾಯಿತ್ತು. ಮತ್ತು ಇದಕ್ಕೆ ನಾನು ಒಂದು ಎರಡು ತಿಂಗಳು ಒಂದು ಸಾರಿ ನಾನು ಗೊಬ್ಬರ ಕೊಡ್ತಾಯಿದ್ದೆ ಗೊಬ್ಬರ ಕೊಡ್ತಾಯಿದ್ದೆ ಮತ್ತು ಪಿಂಚಿಂಗ್ ಮಾಡಿದ್ದೆ. ಅದರಿಂದ ಗಿಡನೂ ತುಂಬ ಬುಷಿಯಾಗಿ ಚೆನ್ನಾಗಿ ಬಂತು. ಮತ್ತು ಹಣ್ಣಾಗೋದಕ್ಕೆ ಶುರುವಾಯಿತು. ನೋಡಿ, ಇದು ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ನಾನು ಈ ಗಿಡನ ಪ್ರತಿ ದಿವಸನೂ ನಾನು ಚೆಕ್ ಮಾಡ್ತಾಯಿದ್ದೆ, ಯಾವಾಗ ಹಣ್ಣಾಗುತ್ತೆ, ಎಷ್ಟು ದಪ್ಪ ಆಗುತ್ತೆ ನೋಡೋಣ ಏನು ಅಂತ. ಆದರೆ ತುಂಬ ಚೆನ್ನಾಗೇ ಬಂತು ಹಣ್ಣು. ನೋಡಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಏಳು ಹಣ್ಣಾಗಿದೆ. ಹಣ್ಣು ಆದಮೇಲೆ ಗಿಡದಂಥ ಗಿಡದಲ್ಲಿರುವಂಥ ಎಲೆ ಎಲ್ಲನೂ ಉದುರೋದಕ್ಕೆ ಶುರುವಾಯಿತು. ನನಗೆ ಸ್ವಲ್ಪ ಭಯ ಆಯಿತು, ಯಾಕೋ ಗಿಡ ಏನೋ ಆಗ್ತಾಯಿದೆ ಅಂತ. ಆದರೆ ಅದಕ್ಕಲ್ಲ, ಅದು ಹಣ್ಣಾದಮೇಲೆ ಎಲೆ ಎಲ್ಲ ತಾನಾಗಿ ತಾನೇ ಕೆಳಗಡೆ ಬಿದ್ದೋಯ್ತು. ನೋಡಿ ಫ್ರೆಂಡ್ಸ್, ನಾನು ಗಿಡದಲ್ಲಿ ಹಣ್ಣು ಕಟ್ ಮಾಡ್ತಾಯಿದ್ದೀನಿ. ತುಂಬ ಖುಷಿಯಾಯಿತು ಹಣ್ಣು ಬೆಳೆಸಿರೋದಕ್ಕೆ. ನೋಡಿ, ಎಲ್ಲ ಹಣ್ಣು ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ನೋಡಿ, ನೀವು ನೋಡ್ತಾ ಇದ್ದೀರಲ್ವಾ. ನೋಡಿ, ಎಲ್ಲನೂ ಕಟ್ ಮಾಡಿ ತೊಗೊಂಡೆ. ಅದಕ್ಕೆ ಹಣ್ಣು ಕೀಳಬೇಕಾದ್ರೆ ಆ ಗಿಡದಿಂದ ಒಂಥರ ಹಾಲು ಥರ ಬರುತ್ತೆ, ಅದನ್ನು ತೊಳೆದು ತಿನ್ನಬೇಕು. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ನೋಡಿ. ನಮ್ಮನೆ ನಮ್ಮನೆ ಮಕ್ಕಳುಗಳು ಮೇಲ್ಗಡೆ ಬಂದಿದ್ದರು, ಅವ್ರಿಗೆಲ್ಲ ಅಲ್ಲೇ ಹಣ್ಣನ್ನೆಲ್ಲ ಹಾಗೇ ಕೊಟ್ಟೆ. ಅದನ್ನು ತುಂಬ ಚೆನ್ನಾಗಿದೆ ಅಂತ ತಿಂದರು ಎಲ್ಲರೂ. ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ನಾನೀಗ ಹಣ್ಣೆಲ್ಲ ತೊಳೆದು ಮತ್ತೆ ನಾನು ಕಟ್ ಮಾಡಿದೆ ಅದನ್ನು. ಮಕ್ಕಳಿದ್ದಾರೆ ಅಂತ ಅಂದ್ಬಿಟ್ಟು ಅಲ್ಲೇ ಕಟ್ ಮಾಡಿ ಕೊಟ್ಟೆ ಅವ್ರಿಗೆ, ಹಾಗೇ ಕೊಟ್ಟಿದ್ದೆ. ಮತ್ತು ನಾನು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ನೀವು ಈ ಥರ ಗಿಡ ಹಾಕಿ ಮನೆಯಲ್ಲಿ ಹಣ್ಣನ್ನು ಬೆಳೀರಿ. ನಾವೇ ಬೆಳೆದಂಥ ಹಣ್ಣು ತಿನ್ನೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನಿಮಗೂ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಎಲ್ಲ ಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿದೆ.
ನಮಗಂತೂ ತುಂಬಾ ಖುಷಿಯಾಯಿತು ಅಂಜೂರ ಬೆಳೆದು ನಾವು ಹಣ್ಣು ತಿಂದಿದ್ದೀವಿ ಅಂತ. ನೀವು ಬೆಳೆದು ನೀವು ತಿನ್ನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.